ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Madam, Karna serial ಯಾವಾಗ ಬರುತ್ತೆ? ಕರ್ಣ ಸೀರಿಯಲ್ ಯಾವಾಗ ಬರುತ್ತೆ? ಪ್ರೋಮೋ ಬರಲೇ ಇಲ್ವಲ್ಲ, ಯಾಕೆ ಪ್ರೋಮೋ ಬರಲ್ವಾ, ಏನಾಯಿತು ಅಂದರೆ, ಪ್ರೇಕ್ಷಕ ಯಾವಾಗ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾನೆ, ಯಾವಾಗ ಒಂದು ಅದು ಸೀರಿಯಲ್ ಆಗಿರ್ಬೋದು, ಮೂವಿ ಆಗಿರ್ಬೋದು, ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾಗ ಸ್ವಲ್ಪ ಲೇಟ್ ಆಗೋದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಅದಕ್ಕೊಂದು ಬಲವಾದ ಕಾರಣ ಇರುತ್ತೆ. ಯಾಕೆ ಮೇಡಮ್ ವಿಡಿಯೋ ಹಾಕಲ್ಲ ನೀವು, ಯಾಕೆ ವಿಡಿಯೋ ಆಗಲ್ಲ ಅಕ್ಕ, ನೀವು ಯಾಕಕ್ಕ ವಿಡಿಯೋ ಹಾಕ್ತಿಲ್ಲ ಅನ್ನೋರಿಗೆ, ನಾನು ಒಂದು ಒಳ್ಳೆ ವಿಡಿಯೋ ಹಾಕಿದರೆ ಆಯಿತಾ ನೀವು ಅದನ್ನು ನೋಡಲ್ಲ, ಆಯಿತಾ. ನಾನು ಏನಾದರೂ ಒಂದು ಇನ್ಫಾರ್ಮೇಷನ್ ವಿಡಿಯೋ ಹಾಕಿದರೆ ನೀವು ನೋಡಲ್ಲ, ಆಯಿತಾ. ಏನಾದರೂ ಒಂದು ಉಪಯುಕ್ತಕರವಾದ ವಿಡಿಯೋ ಹಾಕಿದರೆ ನೀವು ನೋಡಲ್ಲ. ನೀವು ನೋಡೋದು ಏನು ಗೊತ್ತಾ, ನಿಮಗೆ ಯಾವ ವಿಡಿಯೋ ಬೇಕು ಆ ವಿಡಿಯೋ ಮಾತ್ರ ನೋಡೋದು. ಹಾಗಾಗಿ ನನಗೆ ಗೊತ್ತು ನನ್ನನ್ನು ಫಾಲೋ ಮಾಡುವಂಥವ್ರು ಯಾವ ವಿಡಿಯೋನ ನೋಡ್ತಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿಯೇ ನಾನು ಸುಮ್ಮನೆ ಆಯಿತಾ ಯಾಕೆ ವಿಡಿಯೋ ಹಾಕಿ ಅದನ್ನು ನೀವು ನೋಡಲ್ಲ, ನೋಡಿದ್ರೂ ಕೂಡ ಅದು ಅಷ್ಟು ಏನೋ ನಿಮಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಆ ವಿಡಿಯೋಗಳನ್ನ ಹಾಕಲ್ಲ. ಯಾಕೆಂದರೆ ನಂಗೆ ಗೊತ್ತು ನನ್ನ ಫಾಲೋವರ್ಸ್ ಎಲ್ಲರೂ ಕೂಡ ಬಿಗ್ ಬಾಸಿಗೆ ಸಂಬಂಧಪಟ್ಟವರು, ನನ್ನ ಫಾಲೋವರ್ಸ್ ಎಲ್ಲರೂ ಕೂಡ ಬಿಗ್ ಬಾಸಿಗೆ ಸಂಬಂಧಪಟ್ಟವರು. ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ ಇದ್ದರೆ, ಅದೇ ರೀತಿ ಬಿಗ್ ಬಾಸ್ ಸೀಸನಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ಏನಾದರೂ ನ್ಯೂ ಪ್ರಾಜೆಕ್ಟ್ ಇದ್ದರೆ ಮಾತ್ರ ಆಯಿತಾ, ಆ ಥರ ವಿಡಿಯೋಗಳು ಬಂದರೆ ಮಾತ್ರ ನೀವು ನೋಡ್ತೀರಾ, ಬೇರೆ ವಿಡಿಯೋನ ನೀವು ನೋಡಲ್ಲ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕೆಂದರೆ ಇದು ಬಿಗ್ ಬಾಸಿಗೆ ಸಂಬಂಧಪಟ್ಟ ಒಂದು ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ, ನಾನು ಬಿಗ್ ಬಾಸ್ ರಿವ್ಯೂ ಆಗಿರೋದ್ರಿಂದ ಸುಮ್ಮನೆ ಎಲ್ಲ ವಿಡಿಯೋಗಳನ್ನ ಹಾಕಿದರೆ ಅದೊಂಥರ ಮೆಸ್ ಆಗುತ್ತೆ, ಅದು ಚೆನ್ನಾಗಾಗಲ್ಲ ಅದು, ಆಯಿತಾ. ಓಕೆ, ಏನಾದರೂ ಒಂದು ಯೂಸ್ಫುಲ್ ವಿಡಿಯೋ ಇದೆ, ಏನಾದರೂ ಒಂದು ನಮ್ಮ ಅಲ್ಲಿ ಏನಾದರೂ ಒಂದು ಅನಾಹುತ ಇದೆ ನೋಡಿ, ಕಾಶ್ಮೀರದಲ್ಲಿ ಏನು ಆಯಿತಾ ಉಗ್ರರ ದಾಳಿ ಆಯಿತಾ, ಅದ್ರ ಬಗ್ಗೆ ವಿಡಿಯೋ ಹಾಕಿದ್ದೆ, ಅದನ್ನು ಯಾರೂ ಕೂಡ ನೋಡಲಿಲ್ಲ, ಅಷ್ಟು ಇಂಟ್ರೆಸ್ಟ್ ಕೂಡ ಪಡಲಿಲ್ಲ. ಅಂದರೆ ಈಗಲೂ ಕೂಡ ಆ ವಿಡಿಯೋ ಇದೆ, ಹೋಗಿ ನೋಡಿ ಆಯಿತಾ, ಏನು ಹಾಕಿದ್ದಾರೆ. ಅಟ್ಲೀಸ್ಟ್ ನಾನು ಆ ವಿಡಿಯೋದಲ್ಲಿ ಆಯಿತಾ ಮೆನ್ಷನ್ ಕೂಡ ಮಾಡಿದ್ದೆ, ಅಂದರೆ ಉಗ್ರರ ದಾಳಿಗೆ ಬಲಿಯಾದವರ ಕತೆ ಅಂತ. ಹಾಗಾಗಿ ಅಂಥ ವಿಡಿಯೋಗಳೊಳಗಡೆ ಏನಿದೆ ಹೋಗಿ ನೋಡಿ. ಓಕೆ ಮೇಡಮ್ ಏನೋ ಆ ವಿಡಿಯೋ ಹಾಕಿದ್ದಾರೆ ಅಂದರೆ ಅದರಲ್ಲಿ ಏನೋ ಇನ್ಫಾರ್ಮೇಷನ್ ಇದೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ ಆ ವಿಡಿಯೋ ನೋಡಿ ಅಂತೀನಿ. ಓಕೆ, ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ? ನಿಮ್ಮೆಲ್ಲರದು ಒಂದು ಅದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಯಾಕೆಂದರೆ ತುಂಬಾ ಎಕ್ಸ್ಪೆಕ್ಟೇಷನ್ ಹುಟ್ಟಿಸ್ತು. ಯಾವಾಗ ಕರ್ಣ ಸೀರಿಯಲ್ಲಿಗೆ ಆಯಿತಾ ಭವ್ಯಗೌಡ ಹೀರೋಯಿನ್ ಅಂತ ಗೊತ್ತಾಯಿತು, ನಮ್ರತಾ ಗೌಡ ಹೀರೋಯಿನ್ ಅಂತ ಗೊತ್ತಾಯಿತು, ಅದೇ ರೀತಿ ಕರ್ಣನಿಗೆ ಆಯಿತಾ ಡಬಲ್ ಹೀರೋಯಿನ್ನು, ಅಂದರೆ ಇಬ್ಬರು ಹೀರೋಯಿನ್ನು, ಕರ್ಣ ಸೀರಿಯಲ್ನ ಫಸ್ಟ್ ಪ್ರೋಮೋ ಬಂದಾಗ ಆ ಒಂದು ಕ್ರೇಜ್ ತುಂಬಾ ಜಾಸ್ತಿ ಆಯಿತು. ಎಲ್ಲರೂ ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ರು, ಓಕೆ ಕರ್ಣ ಸೀರಿಯಲ್ನ ನೆಕ್ಸ್ಟ್ ಪ್ರೋಮೋ ಬರುತ್ತೆ, ಓಕೆ ಭವ್ಯ ಗೌಡವ್ರ ಪ್ರೋಮೋ ಬರುತ್ತೆ, ನಮ್ರತಾ ಗೌಡವ್ರ ಪ್ರೋಮೋ ಬರುತ್ತೆ, ಎಲ್ಲ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಬಟ್ ಸ್ವಲ್ಪ ನಿರಾಸೆ ಆಯಿತು ಅಂತಲೇ ಹೇಳ್ಬೋದು. ಇದಕ್ಕೆ ರೀಸನ್ ಕೂಡ ಇದೆ ಸ್ನೇಹಿತರೆ, ಆಯಿತಾ. ಏಕೆಂದರೆ ಒಂದು ಸೀರಿಯಲ್ಲು ನ್ಯೂ ಆಗಿ ಬರುತ್ತೆ ಅಂದರೆ ಅದಕ್ಕೆ ಮೇಲೆ ಪ್ಲೇಸ್ ಬೇಕಲ್ವಾ, ನೀವೇ ಯೋಚನೆ ಮಾಡಿ, ಪ್ಲೇಸ್ ಬೇಕದಕ್ಕೆ, ಟೈಮಿಂಗ್ ಬೇಕು. ಒಂದು ಟೈಮಿಂಗು ಇಲ್ಲದೇನೆ ಅವರು ಸೀರಿಯಲ್ ಪ್ರೋಮೋ ಬಿಟ್ಕೊಂಡು ಅವ್ರು ಏನು ಮಾಡ್ತಾರೆ?
ಅವರಿಗೆ ಪ್ಲೇಸ್ ಬೇಕು. ಈಗ ಜೀ ಕನ್ನಡ ವಾಹಿನಿಯಲ್ಲಿ ನಾನು ನಿಮ್ಮೆಲ್ಲರಿಗೂ ಹೇಳಿದ್ದೀನಿ, ಶ್ರೀರಸ್ತು ಶುಭಮಸ್ತು ಸೀರಿಯಲ್ಲು ಮುಕ್ತಾಯ ಆಗುತ್ತೆ, ಆ ಪ್ಲೇಸಿಗೆ ಕರ್ಣ ಸೀರಿಯಲ್ ಬರುತ್ತೆ ಅಂತ. ಹಾಗಾಗಿ ಆ ಸೀರಿಯಲ್ನ ಒಂದು ಏನಿದೆ ಆ ಎಂಡಿಂಗ್ ಎಪಿಸೋಡ್ಸನ್ನ ತೋರಿಸ್ಬೇಕು, ಆ ಟೈಮಿಗೆ ಕರ್ಣ ಸೀರಿಯಲ್ಲು ಬಂದರೆ ಏನಾಗುತ್ತೆ. ಹಾಗಾಗಿ ಪ್ರೀ ಪ್ರೊಡಕ್ಷನ್ನು ಅನ್ನೋದೊಂದು ಇರುತ್ತೆ ಆಯಿತಾ. ಒಂದು ಸೀರಿಯಲ್ ಹೊಸದಾಗಿ ಬರಬೇಕು, ಒಂದು ನ್ಯೂ ಸೀರಿಯಲ್ ಅಂತಂದರೆ ಅದರಲ್ಲಿ ತುಂಬಾ ಕೆಲಸಗಳು ಇರ್ತವೆ. ಯಾಕೆಂದರೆ ಒಂದು ಸೀರಿಯಲ್ ಒಂದು ತಿಂಗಳು 10 ದಿವಸ ಆಯಿತಾ ಮಾಡಿ ಬಿಡೋದಲ್ಲ, ಅದು ವರ್ಷಾನುಗಟ್ಟಲೆ ಬರೋ ಸೀರಿಯಲ್. ಹಾಗಾಗಿ ಆಯಿತಾ ಖಂಡಿತವಾಗ್ಲೂ ಅದಕ್ಕೆ ತುಂಬಾ ಆಯಿತಾ ಅದ್ರ ಕೆಲವೊಂದು ಅದ್ರ ವರ್ಕ್ಗಳು ಇರ್ತವೆ. ಹಾಗಾಗಿ ಕರ್ಣ ಸೀರಿಯಲ್ಲು ತುಂಬ ಚೆನ್ನಾಗಿ ಆಯಿತಾ ನಿಮ್ಮ ಮುಂದೆ ಮೂಡಿ ಬರುತ್ತೆ ಆಯಿತಾ. ಈಗ ಆಯಿತಾ ಕ್ವಶನ್ ಮಾರ್ಕ್ ಇರೋದು ಏನಪ್ಪ ಅಂದರೆ, ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ? ನಮ್ರತಾ ಗೌಡ ಮತ್ತು ಭವ್ಯ ಗೌಡ ಇಬ್ಬರ ಒಂದು ಆಯಿತಾ ಪ್ರೋಮೋ ಯಾವಾಗ ಬರುತ್ತೆ ಅಂತೇಳಿ ಎಲ್ಲರೂ ಕೇಳ್ತಾ ಇದ್ದೀರಾ. ಸೆಕೆಂಡ್ ಪ್ರೋಮೋ ಬಂದ್ಬಿಟ್ಟು ಭವ್ಯ ಗೌಡ ಮತ್ತು ಕಿರಣ್ ರಾಜರ ಒಂದು ಕಾಲೇಜಿನ ಒಂದು ಕ್ಯಾಂಪಸ್ಸಲ್ಲಿ ನಡೆಯುವಂಥ ಒಂದು ರೊಮ್ಯಾಂಟಿಕ್ ಪ್ರೋಮೋ ನಿಮಗೆ ಬರುತ್ತೆ. ನಮ್ರತಾ ಗೌಡ ಅವರ ಪ್ರೋಮೋ ಬರೋದು ನೆಕ್ಸ್ಟ್ ಬರುತ್ತೆ. ಸೆಕೆಂಡ್ ಪ್ರೋಮೋದಲ್ಲಿ ಬರೋದು ಭವ್ಯ ಗೌಡ ಮತ್ತು ಕಿರಣ್ ರಾಜ್. ಏನು ಚನ್ನಪಟ್ಟಣದಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ನಡೀತಲ್ವ, ಒಂದು ಹಾಸ್ಪಿಟ್ಲ್ನ ಆಯಿತಾ ಆವರಣದಲ್ಲಿ ಒಂದು ಶೂಟಿಂಗ್ ನಡೀತು ಕನ್ನಡ ಸೀರಿಯಲ್. ಆ ಒಂದು ಕ್ಲಿಪ್ ಏನಿದೆ ಈ ಸೆಕೆಂಡ್ ಪ್ರೋಮೋದಲ್ಲಿ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಪ್ರೋಮೋ ಬರ್ತದೆ. ಭವ್ಯ ಗೌಡ ಅವ್ರನ್ನ ಕಿರಣ್ ರಾಜ್ ಅವರ ಒಂದು ಏನು ನೀವೆಲ್ಲರೂ ನೋಡಿದ್ರಲ್ಲ, ಕ್ಲಿಪ್ ಕ್ಲಿಪ್ ಬರ್ತಾ ಇತ್ತು, ಆ ಒಂದು ಪ್ರೋಮೋ ಬರುತ್ತೆ. ಅಂದರೆ ಪರಿಚಯಿಸೋದು, ಅಂದರೆ ನಮ್ಮ ಕನ್ನಡ ಸೀರಿಯಲಲ್ಲಿ ಭವ್ಯ ಗೌಡ ಅವ್ರದ್ದು ಪಾತ್ರ ಇದು ಅಂತ ಆ ಪರಿಚಯಿಸುವಂಥ ಪ್ರೋಮೋ ಸೆಕೆಂಡ್ ಪ್ರೋಮೋದಲ್ಲಿ ಬರುತ್ತೆ. ಆವಾಗಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನಿಮಗೆ ಸೆಕೆಂಡ್ ಪ್ರೋಮೋ ಬಂದಾಗ ಭವ್ಯ ಗೌಡರ ಪಾತ್ರ ಏನು ಅನ್ನೋದು ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ. ಸೆಕೆಂಡ್ ಪ್ರೋಮೋ ಬಂದ್ಬಿಟ್ಟು ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಸೆಕೆಂಡ್ ಪ್ರೋಮೋ ಬರುತ್ತೆ. ಥರ್ಡ್ ಪ್ರೋಮೋ ಬಂದ್ಬಿಟ್ಟು ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವರ ಪ್ರೋಮೋ ಬರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಎಲ್ಲರೂ ಹೇಳೋದೇನು ಅಂದರೆ, ಭವ್ಯ ಗೌಡ ಸೆಕೆಂಡ್ ಹೀರೋಯಿನ್ ಆದರೆ ಏನು ಪ್ರಯೋಜನ ಅಂತ ಹಾಗೆ ಹೀಗೆ ಅಂತ. ದಯವಿಟ್ಟು ಹಾಗೆಲ್ಲ ಹೇಳಕ್ಕೆ ಹೋಗಬೇಡಿ. ಭವ್ಯ ಗೌಡ ಅವರ ಒಂದು ಕತೆ ಏನಿದೆ ರಾಜ್ಕ ಬೆಟ್ಟದಲ್ಲಿ ಇದ್ದಾಗೆ ಆಗಿಲ್ಲ. ಇದನ್ನು ತುಂಬಾ ಮಾಡ್ಯುಲೇಷನ್ ಮಾಡಿ ಆಯಿತಾ ನಮ್ಮ ಭವ್ಯ ಗೌಡರ ಪಾತ್ರನ ತುಂಬಾ ಚೆನ್ನಾಗಿ ಮಾಡ್ಯುಲೇಷನ್ ಮಾಡಿದ್ದಾರೆ. ಅಂದರೆ ಹೆಚ್ಚು ಆಯಿತಾ ಒಂದು ಕಿರಣ್ ರಾಜ್ ಮತ್ತು ಭವ್ಯ ಗೌಡರ ಸೀನ್ಗಳು ತುಂಬಾ ಇದೆ. ತುಂಬ ಜನ ನಂಗೆ ಹೇಳ್ತಾಯಿದ್ರು, ಮೇಡಮ್ ಏನು ಮೇಡಮ್ ರಾಜ್ಕ ಬೆಟ್ಟ ಸೀರಿಯಲ್ನ ಒಂದು 250 ಎಪಿಸೋಡ್ ಬಂದಿದೆ ಮೇಡಮ್, ಅಷ್ಟೇ ಅಷ್ಟೇ ತಾನೇ ಕರ್ಣ ಸೀರಿಯಲ್ ಅದು. ದಯವಿಟ್ಟು ಹಾಗೆ ಅನ್ಕೋಬೇಡಿ, ಹಂಗೆ ಅನ್ಕೊಳಕ್ಕೆ ಹೋಗಬೇಡಿ. ಒಂದು ಆಯಿತಾ ಕತೆಯ ಎಳೆ ಒಂದು ರಾಜ್ಕ ಬೆಟ್ಟ ಸೀರಿಯಲ್ದೇ ಆಗಿರ್ಬೋದು, ಅಂದರೆ ಕರ್ಣ ಸೀರಿಯಲ್ನ ಒಂದು ಕತೆ ಆಯಿತಾ ರಾಜ್ಕ ಬೆಟ್ಟ ಸೀರಿಯಲ್ನ ಕತೆನೇ ಆಗಿರ್ಬೋದು. ಆದರೆ ಈ ಕತೆ ಆಯಿತಾ ತುಂಬ ವರ್ಷ ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾಯಿದೆ. ಅಂದರೆ ತುಂಬಾ ಇದಕ್ಕೆ ಸ್ವಲ್ಪ ಮಾಡ್ಯುಲೇಷನ್ ಮಾಡಿ ಆ ಕತೆಗೆ ನಮ್ಮ ಕರ್ನಾಟಕದ ಪ್ರೇಕ್ಷಕರಿಗೆ, ನಮ್ಮ ಕನ್ನಡ ಜನತೆಗೆ ಇಷ್ಟ ಆಗೋ ರೀತಿ ಈ ಒಂದು ಕರ್ಣ ಸೀರಿಯಲ್ನ ಕತೆನ ಅವ್ರು ಎಳೆದಿದ್ದಾರೆ. ಯಾರ್ಯಾರು ಆಯಿತಾ, ಇದು 250 ಎಪಿಸೋಡಿಗೆ ಮುಕ್ತಾಯ ಆಗಿದೆ ರಾಜ್ಕಾ ಬೇಟ ಸೀರಿಯಲ್, ಇದು ಅಷ್ಟೇ ಕರ್ಣ ಸೀರಿಯಲ್ ಅನ್ನೋರಿಗೆ ನಾನು ಒಂದೇ ಹೇಳೋದು, ಪ್ರತಿ ಸೀರಿಯಲ್ ಕೂಡ ಯಾವ್ಯಾವ ಸೀರಿಯಲ್ಲು ತಮಿಳು, ತೆಲುಗು, ಹಿಂದಿನ ನಮ್ಮ ಕನ್ನಡಕ್ಕೆ ಬರ್ತವೆ, ಅಲ್ಲಿ ಫ್ಲಾಪ್ ಆಗಿದ್ದಂತಹ ಸೀರಿಯಲ್ಗಳು ನಮ್ಮ ಕನ್ನಡದಲ್ಲಿ ಹಿಟ್ಟಾಗಿದ್ದಾವೆ. ಅದಕ್ಕೆ ನಾನಾ ಸೀರಿಯಲ್ಗಳಿದ್ದಾವೆ, ನಾನಾ ಸೀರಿಯಲ್ಗಳು ಆಯಿತಾ. ಬೇರೆಯ ಭಾಷೆಯಲ್ಲಿ ಫ್ಲಾಪ್ ಆದಂಥ ಸೀರಿಯಲ್ಗಳು ನಮ್ಮ ಕನ್ನಡದಲ್ಲಿ ವರ್ಷಾನ್ಗಟ್ಲೆ ಓಡಿದಾವೆ ಆಯಿತಾ, ವರ್ಷಾನ್ಗಟ್ಲೆ. ಯಾಕೆ ಅಂತಂದರೆ ಒಂದು ಕಥೆನ ಒಂದು ಯಾವುದೋ ಒಂದು ಲ್ಯಾಂಗ್ವೇಜಿನ ಒಂದು ಕತೆ ತಗೊಂತಾರೆ ಸೀರಿಯಲಿಂದ ಅಂದರೆ ಅದಕ್ಕೆ ನಮ್ಮ ಮಣ್ಣಿಗೆ ಆಯಿತಾ, ನಮ್ಮ ಪ್ರೇಕ್ಷಕರಿಗೆ ತಕ್ಕಂತೆ ಆ ಕಥೆನ ಮಾಡ್ಯುಲೇಷನ್ ಮಾಡ್ತಾರೆ, ಸ್ವಲ್ಪ ಚೇಂಜ್ ಅವರ್ಸ್ ಮಾಡ್ತಾರೆ. ಹಾಗಾಗಿ ಆಯಿತಾ ನಮ್ಮ ಕನ್ನಡ ಸೀರಿಯಲ್ಗಳು ತುಂಬ ಚೆನ್ನಾಗಿ ಓಡ್ತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಕರ್ಣ ಸೀರಿಯಲ್ ಏನಿದೆ ಸ್ನೇಹಿತರೆ, 250 ಎಪಿಸೋಡ್ ಅಲ್ಲ, 500 ಎಪಿಸೋಡ್ ಕೂಡ ಹೋಗುತ್ತೆ. ಯಾಕೆಂದರೆ ಇಲ್ಲಿ ಭವ್ಯಗೌಡ ಕರ್ಣ ಸೀರಿಯಲಲ್ಲಿದ್ದರೆ ನಾವು ಆಯಿತಾ ಭವ್ಯಗೌಡಗೋಸ್ಕರ ಕರ್ಣ ಸೀರಿಯಲ್ ನೋಡಲ್ಲ, ಭವ್ಯಗೌಡ ಕರ್ಣ ಸೀರಿಯಲ್ ಇದ್ದರೆ ಭವ್ಯಗೌಡ ಕರ್ಣ ಸೀರಿಯಲ್ ಇದ್ದರೆ ನಾವು ನೋಡಲ್ಲ, ಭವ್ಯಗೌಡ ಹೀರೋಯಿನ್ ಆಗಿದ್ರೆ ನಾವು ನೋಡಲ್ಲ, ಭವ್ಯಗೌಡ ಕರ್ಣ ಸೀರಿಯಲ್ಗೆ ಹೀರೋಯಿನ್ ಆಗಿದ್ರೆ ಕರ್ಣ ಸೀರಿಯಲ್ ಫ್ಲಾಪು ಹಂಗನ್ನೋರಿಗೆಲ್ಲ ನಾನು ಮುಂದೆ ಹೇಳೋದು. ನೋಡಿ ಸ್ನೇಹಿತರೆ, ಒಂದು ತಿಳ್ಕೊಳ್ಳಿ ಆಯಿತಾ, ಸೀರಿಯಲ್ನ ನಾನೊಬ್ಬರು ನೀವೊಬ್ಬರು ನೋಡೋದಲ್ಲ, ನನ್ನಿಷ್ಟಕ್ಕೆ ತಕ್ಕಂತೆ ಎಲ್ಲ ಸೀರಿಯಲ್ ಬರೋದು ಆಯಿತಾ. ಕೋಟ್ಯಾಂತರ ಜನ ಪ್ರೇಕ್ಷಕರ ಇಷ್ಟಕ್ಕೆ ತಕ್ಕಂತೆ ಸೀರಿಯಲ್ ಬರೋದು ಆಯಿತಾ. ಯಾಕೆಂದರೆ ತುಂಬ ಸರಿ ನಾವು ನೋಡಿದ್ದೀವಿ ಆಯಿತಾ, ಇದೆಲ್ಲ ಸೀರಿಯಲ್ ಫ್ಲಾಪ್ ಆಗುತ್ತೆ ಅಂದಿದ್ದು ತುಂಬ ಚೆನ್ನಾಗಿ ಓಡಿ ಸೀರಿಯಲ್ ಇದೆ, ತುಂಬ ಚೆನ್ನಾಗಿ ಆಯಿತಾ. ಎಲ್ಲವಾಗಲೂ ಅಷ್ಟೇ ಸೂಪರ್ ಡೂಪರ್ ಆಗುತ್ತೆ. ಭವ್ಯಗೌಡರ ಕ್ಯಾರೆಕ್ಟರ್ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ, ಭವ್ಯಗೌಡರ ಆ್ಯಕ್ಟಿಂಗ್ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದೇ ರೀತಿ ನಮ್ರತಾ ಗೌಡ, ಭವ್ಯಗೌಡ ಅವರಿಬ್ಬರು ಅದು ಸಿಸ್ಟರ್ಸ್ ಆಗಿದಾರಲ್ಲ, ಅವರಿಬ್ಬರ ಬಾಂಡಿಂಗ್ ಏನಿದೆ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ನಮ್ರತಾ ಗೌಡ ಮತ್ತು ಭವ್ಯಗೌಡರ ಆ ಸಿಸ್ಟರ್ ಸೆಂಟಿಮೆಂಟ್ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಒಟ್ಟಾರೆಯಾಗಿ ಈ ಒಂದು ಅಕ್ಷಯ ತೃತೀಯಕ್ಕೆ ಅಂದರೆ ಬಸವನ ಜಯಂತಿ, ಅಂದರೆ ಬಸವ ಜಯಂತಿ ಅಕ್ಷಯ ತೃತೀಯಕ್ಕೆ ನಮ್ಮ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಬರ್ತಾ ಇದೆ. ಆ ಸೆಕೆಂಡ್ ಪ್ರೋಮೋ ಬಂದ್ಬಿಟ್ಟು ಭವ್ಯಗೌಡ ಕಿರಣ್ ರಾಜ್ ಅವರ ಒಂದು ಪ್ರೋಮೋ ಬರುತ್ತೆ, ಸೆಕೆಂಡ್ ಪ್ರೋಮೋ. ಅಂದರೆ ಅಕ್ಷಯ ತೃತೀಯ ಬಸವನ ಜಯಂತಿಗೆ ಯಾಕೆ ಈ ಕರ್ಣ ಸೀರಿಯಲ್ ಸೆಕೆಂಡ್ ಪ್ರೋಮೋ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈಗ ಸೀರಿಯಲ್ನ ಅವರು ಸೆಕೆಂಡ್ ಪ್ರೋಮೋ ಬಿಡಬೇಕು, ಅದರೊಟ್ಟಿಗೆ ಅವರು ಯಾವಾಗ ಪ್ರಸಾರ ಮಾಡ್ತೀವಿ ಅನ್ನೋದನ್ನು ಕೂಡ ಹೇಳ್ಬೇಕು, ಆ ಟೈಮಿಂಗ್ ಕೂಡ ಹೇಳ್ಬೇಕು. ಹಾಗಾಗಿ ಖಂಡಿತವಾಗೂ ಅಕ್ಷಯ ತೃತೀಯ ಬಸವನ ಜಯಂತಿಗೆ ಅಂದರೆ ಬಸವ ಜಯಂತಿಗೆ ನಮ್ಮ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಬರುತ್ತೆ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಕಿರಣ್ ರಾಜ್ ಅವರು ಕೂಡ ಅವರೇ ಸೀರಿಯಲ್ನ ಮಾಡ್ಕೊಂಡು ಸುಮ್ಮನೆ ಕೂತಿಲ್ಲ, ಅವರು ಮೂವಿ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊನ್ನೆ ಕೂಡ ಅಂದರೆ ಈ ವೀಕಲ್ಲಿ, ಹೌದು, ಈ ವೀಕಲ್ಲಿ ಭವ್ಯಗೌಡ ಮತ್ತು ನಮ್ರತಾ ಗೌಡ ಕಿರಣ್ ರಾಜ್ ಅವರ ಶೂಟಿಂಗ್ ಕೂಡ ನಡೆದಿದೆ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಕರ್ಣ ಸೀರಿಯಲ್ನ ಶೂಟಿಂಗ್ ಕೂಡ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಿದೆ. ಅದಲ್ಲದೆ ಕರ್ಣ ಸೀರಿಯಲ್ ಬಂದ್ಬಿಟ್ಟು ತುಂಬಾ ರಿಚಸ್ ಆಗಿರುತ್ತೆ. ಅಂದರೆ ತುಂಬ ನೋಡೋಕ್ಕೆ ಇಡೀ ಕುಟುಂಬವೇ ಕೂತು ನೋಡ್ಬೋದು, ಆ ರೀತಿ ಇರುತ್ತೆ ಕರ್ಣ ಸೀರಿಯಲ್ಲು. ಒಟ್ಟಾರೆಯಾಗಿ ಯಾರ್ಯಾರು ಆಯಿತಾ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋಗೋಸ್ಕರವಾಗಿ ಕಾದು ಕಾದು ಸೋತು ಸುಣ್ಣವಾಗಿರುವಂಥವರಿಗೆ ಆಯಿತಾ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಆಯಿತಾ ಇದೇ ತಿಂಗಳು, ಅಂದರೆ ಇದೇ ತಿಂಗಳು 30ನೇ ತಾರೀಕು, ಅಂದರೆ ಅಕ್ಷಯ ತೃತೀಯ ಬಸವನ ಜಯಂತಿ ದಿನ ಬರುತ್ತೆ ಅನ್ನೋದು ಒಂದು ಆಯಿತಾ ಇನ್ಫಾರ್ಮೇಷನ್ನು. ಅದಲ್ಲದೆ ನಾನು ಇನ್ನೂ ಒಂದು ವಿಷಯ ಹೇಳಬೇಕು ನಿಮಗೆ, ಸರಿಯಾ? ಈಗ ನಾನು ಈ ವಿಡಿಯೋ ಹಾಕಿದ್ದೀನಿ ಅಂತ ಇಟ್ಕೊಳ್ಳಿ, ನೀವು ಈ ವಿಡಿಯೋನ ಒಂದು ನಿಮಿಷ ನೋಡಿರ್ತೀರ, ಸರಿಯಾ? 2 ನಿಮಿಷ ನೋಡಿರ್ತೀರ, ಅದರೊಳಗಡೆ ನಾನು ಏನು ಹೇಳಿದ್ದೀನಿ ಅನ್ನೋದು ನಿಮಗೆ ಗೊತ್ತಿರಲ್ಲ. ಆಮೇಲೆ ಬಂದು ಕಮೆಂಟ್ ಮಾಡ್ತೀರ, ನೀವು ಹಂಗೆ ಹೇಳಿದ್ರಿ, ನೀವು ಹಿಂಗೆ ಹೇಳಿ. ಫಸ್ಟು ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿದಾಗ ನಿಮಗೆ ಆಟೋಮೆಟಿಕ್ಕಾಗಿ ನಾನು ಏನು ಹೇಳಿದೆ ಅನ್ನೋದು ಗೊತ್ತಾಗ್ತದೆ. ನೋಡೋಣ, ಭವ್ಯಗೌಡ ಕಿರಣ್ ರಾಜ್ ಅವರ ಸೆಕೆಂಡ್ ಪ್ರೋಮೋಗೋಸ್ಕರವಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಬಸವನ ಜಯಂತಿ ಅಂದರೆ ಅಕ್ಷಯ ತೃತೀಯ ದಿನ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ಒಂದು ತುಂಬಾ ಕ್ರೇಜ್ ಹುಟ್ಟಿಸಿದೆ ಅಂತಲೇ ಹೇಳ್ಬೋದು ಕರ್ಣ ಸೀರಿಯಲ್. ಒಂದು ಸೀರಿಯಲಿಗೋಸ್ಕರವಾಗಿ ಪ್ರೇಕ್ಷಕರು ಅಷ್ಟೆಲ್ಲ ಕಾಯ್ತಾ ಇದ್ದಾರೆ. ಏನು ಕರ್ಣ ಸೀರಿಯಲ್ನ ಫಸ್ಟ್ ಪ್ರೋಮೋ ರಿಲೀಸ್ ಮಾಡಿದ್ರಲ್ಲ, ಅದು ಮಿಲಿಯನ್ ಗಟ್ಟಲೆ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ. ಅಂದರೆ ಅಷ್ಟು ಕ್ರೇಜ್ನ ಸೃಷ್ಟಿ ಮಾಡಿದೆ ಅಂತಲೇ ಹೇಳ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಕರ್ಣ ಸೀರಿಯಲ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಆಯಿತಾ ನೂರಾರು ಬಂದಿದೆ ಅಂತಲೇ ಹೇಳ್ಬೋದು. ಅದು ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಎಲ್ಲ ಕಡೆ ಕರ್ಣ ಸೀರಿಯಲ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಆಯಿತಾ ಸಾವಿರಾರು ಬಂದಿದೆ ಅಂತಲೇ ಹೇಳ್ಬೋದು. ನೋಡೋಣ, ಏನು ಅಕ್ಷಯ ತೃತೀಯ ದಿನ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಬರಲಿ, ನಾವು ನೋಡೋಣ ಭವ್ಯಗೌಡ ಕಿರಣ್ ರಾಜ್ ಅವರ ಆ ಫಸ್ಟ್ ಆಯಿತಾ ಇಂಪ್ರೆಷನ್ ಹೇಗಿರುತ್ತೆ, ಆ ಪ್ರೋಮೋ ಎಷ್ಟು ಮಿಲಿಯನ್ ಹೋಗುತ್ತೆ, ಅದಲ್ಲದೆ ಪ್ರೇಕ್ಷಕರ ಆಯಿತಾ ಒಂದು ರಿವ್ಯೂ ಅಂತಾರಲ್ಲ, ಅವರು ಹೇಗೆ ಕಿರಣ್ ರಾಜ್ ಮತ್ತು ನಮ್ಮ ಭವ್ಯಗೌಡರನ್ನ ಇಷ್ಟಪಡ್ತಾರೆ ಅಂತ ನೋಡೋಣ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.